Hi ವೀಕ್ಷಕರೇ, welcome to my channel mane mandi oota. ವೀಕ್ಷಕರೇ, ಇವಾಗಂತೂ ಬಿಸಿಲು ಅಂದರೆ ಬಿಸಿಲು ತುಂಬಾನೇ ಇದೆ. ಸೊ ಈ ಟೈಮ್ನಲ್ಲಿ ನಾವು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾವು ಲಿಕ್ವಿಡ್ ತಗೋಬೇಕಾಗತ್ತೆ. ಇಲ್ಲ ಅಂತಂದ್ರೆ ಬಾಡಿ ಡಿಹೈಡ್ರೇಟ್ ಆಗೋಗ್ಬಿಡತ್ತೆ. ಹಾಗಾಗಿ ನಾವು ಬರೀ ಯಾವಾಗಲೂ ನೀರನ್ನೇ ಕುಡ್ಕೊಂಡು ಕುತ್ಕೊಳ್ಳೋದಕ್ಕಾಗೋದಿಲ್ಲ, ಹಿಂಸೆ ಆಗುತ್ತೆ ನೀರು ಕುಡಿಯೋದ್ರಿಂದ. ಹಾಗಾಗಿ ಆವಾಗವಾಗ ಮಜ್ಜಿಗೆಗಳು, ಪಾನಕಗಳು ಅಥವಾ ಈ ಥರ ಫ್ರೂಟ್ಸ್, ಫ್ರೆಶ್ ಫ್ರೂಟ್ ಜ್ಯೂಸ್ಗಳು ಈ ಥರ ಕುಡಿಯೋದ್ರಿಂದ ನಮ್ಮ ಬಾಡಿ ಕೂಡ ಹೈಡ್ರೇಟ್ ಆಗ ಆಗುತ್ತೆ. ಸೊ ಹಾಗಾಗಿ ನಮ್ಮ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ ವೀಕ್ಷಕರೇ. ತುಂಬ ಅಂದರೆ ತುಂಬ ಈಸಿ ವೇನಲ್ಲಿ ನಾನು ಇವತ್ತು ಎರಡು ಥರ ಜ್ಯೂಸನ್ನು ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತೀನಿ ವೀಕ್ಷಕರೇ. ತುಂಬ ಸಿಂಪಲ್ ಆಗಿರುವಂಥ ಜ್ಯೂಸ್ಗಳು, ಒಂದು ಕಲ್ಲಂಗಡಿ ಹಣ್ಣು, ಇನ್ನೊಂದು ವಾಟರ್ ಕರ್ಬೂಜ ಜ್ಯೂಸ್, ಎರಡನ್ನು ಕೂಡ ಮಾಡಿ ತೋರಿಸ್ತೀನಿ ವೀಕ್ಷಕರೇ. ಇದಂತೂ ಸಿಕ್ಕಾಪಟ್ಟೆ ಟೇಸ್ಟಿ ಅಂದರೆ ಟೇಸ್ಟಿನೂ ಆಗಿರುತ್ತೆ, ಮತ್ತು ಅದ್ರ ಜೊತೆಯಲ್ಲಿ ಬಾಡಿ ಕೂಡ ಹೈಡ್ರೇಟ್ ಆಗುತ್ತೆ. ಬನ್ನಿ ವೀಕ್ಷಕರೇ, ಹೇಗೆ ಮಾಡೋದು ಅಂತ ಹೇಳ್ತಾ ಹೋಗ್ತೀನಿ. ನಾನಿಲ್ಲಿ ಕಲ್ಲಂಗಡಿ ಹಣ್ಣನ್ನು ತಗೊಂಡಿದ್ದೀನಿ. ಆ ಕಲ್ಲಂಗಡಿ ಹಣ್ಣಿಗೆ ಈಗ ನಾನು ಸ್ವಲ್ಪ ಬೆಲ್ಲ ಹಾಕಿದ್ದೀನಿ, ಒಂದು ಮೂರರಿಂದ ನಾಲ್ಕು ಸ್ಪೂನಷ್ಟು ಬೆಲ್ಲ ಹಾಕಿದ್ದೀನಿ. ನಾನಿಲ್ಲಿ ಸಕ್ಕರೆ ಆ್ಯಡ್ ಮಾಡ್ತಾ ಇಲ್ಲ, ಕೇವಲ ಬೆಲ್ಲದಲ್ಲಿ ಮಾಡ್ತಾ ಇದ್ದೀನಿ. ಇವಾಗ ಅದನ್ನ ನೀರು ಹಾಕಲ್ದಲ್ಲೇ ನಾನು ಗ್ರೈಂಡ್ ಮಾಡ್ಕೊಂಬರ್ತೀನಿ. ಯಾಕೆ ಅಂದರೆ ಅದರಲ್ಲೇನೆ ನೀರಿನ ಅಂಶ ಇರುತ್ತೆ, ಹಾಗಾಗಿ ನೀರನ್ನ ಯಾವುದೇ ಕಾರಣಕ್ಕೂ ಹಾಕೋಕ್ ಹೋಗ್ಬಾರ್ದು. ನೋಡಿ, ಇವಾಗ ನಾನು ಗ್ರೈಂಡ್ ಮಾಡಿರುವಂಥ ಒಂದು ಇವಾಗ ಜ್ಯೂಸ್ ಆಗಿದೆ. ಸೊ ಅದನ್ನ ಇವಾಗ ನಾನು ಒಂದು ಗ್ಲಾಸಿಗೆ ಹಾಕ್ತಾ ಇದ್ದೀನಿ. ನೋಡಿ, ಗ್ಲಾಸಿಗೆ ಹಾಕಿದ ನಂತರ ಇದಕ್ಕೆ ನಾನು ಒಂದು ಚಿಟಿಕೆಯಷ್ಟು ಉಪ್ಪನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಏಕೆಂದರೆ ಸ್ವಲ್ಪ ಉಪ್ಪು ಹಾಕೋದ್ರಿಂದ ಒಳ್ಳೆ ರುಚಿ ಕೊಡುತ್ತೆ. ಹಾಗಾಗಿ ಅದಾದ ನಂತರ ಒಂದೇ ಒಂದು ಚಿಟಿಕೆಯಷ್ಟು ಪೆಪ್ಪರ್ ಪೌಡರ್ ಹಾಕಿದ್ದೀನಿ. ಆಮೇಲೆ ಒಂದೇ ಒಂದು ಚಿಟಿಕೆಯಷ್ಟು ಚಾಟ್ ಮಸಾಲ ಹಾಕಿದ್ದೀನಿ. ಇಷ್ಟನ್ನು ಹಾಕಿದ ನಂತರ ಒಂದು ಸ್ಪೂನಲ್ಲಿ ಕ್ಲೀನಾಗಿ ಸ್ಟಿರ್ ಮಾಡಬೇಕಾಗತ್ತೆ. ನೋಡಿ, ಈ ಥರ ಕ್ಲೀನಾಗಿ ಸ್ಟಿರ್ ಮಾಡಬೇಕು. ಹಾಗೆ ಕುಡಿಯೋದ್ರಿಂದ ಅಷ್ಟು ಟೇಸ್ಟ್ ಕೊಡೋದಿಲ್ಲ. ಹಾಗಾಗಿ ಈ ಥರ ನೀವು ಸ್ವಲ್ಪ ಸಾಲ್ಟು ಮತ್ತು ಸ್ವಲ್ಪ ಚಾಟ್ ಮಸಾಲ, ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕಿ ಕುಡಿಯೋದ್ರಿಂದ ಅಲ್ಟಿಮೇಟ್ ಟೇಸ್ಟ್ ಕೊಡುತ್ತೆ ವೀಕ್ಷಕರೇ. ನೋಡಿ, ವಾಟರ್ ಮೆಲನ್ ಜ್ಯೂಸು ರೆಡಿ ಆಗೋಯ್ತು. ಈಗ ನಾನು ಕರ್ಬೂಜ ಜ್ಯೂಸ್ ಮಾಡ್ತೀನಿ ವೀಕ್ಷಕರೇ. ಇಲ್ಲಿ ಕರ್ಬೂಜಕ್ಕೆ ನಾನು ಯಾವುದೇ ಥರ ಹಾಲಾಗಲಿ ನೀರಾಗಲಿ ಯಾವುದನ್ನು ಕೂಡ ನಾನು ಯೂಸ್ ಮಾಡ್ತಾ ಇಲ್ಲ. ಕೇವಲ ಕರ್ಬೂಜ ಹೆಚ್ಚಿಬಿಟ್ಟು ಅದ್ರೊಳಗೇನೆ ಜ್ಯೂಸ್ ಮಾಡ್ತೀನಿ ವೀಕ್ಷಕರೇ. ನೋಡಿ, ಈಗ ನಾನು ಇವಾಗ ಅರ್ಧ ಕಟ್ ಮಾಡ್ಕೊಳ್ತಾ ಇದ್ದೀನಿ ಮಧ್ಯದಲ್ಲಿ ಕರ್ಬೂಜನ. ನೋಡಿ, ಈ ಥರ ಕಟ್ ಮಾಡ್ಕೊಂಡಾದ ನಂತರ ಅದ್ರಲ್ಲಿ ಮಧ್ಯದಲ್ಲಿ ಏನು ಸೀಡ್ಸ್ ಎಲ್ಲ ಇದೆಯಲ್ಲ, ಆ ಸೀಡ್ಸ್ ಎಲ್ಲ ತೆಗೆದು ಹಾಕ್ಬಿಡ್ಬೇಕಾಗತ್ತೆ. ಹಾಕಿದ ನಂತರ ನೋಡಿ, ಒಂದು ಸ್ಪೂನಿನ ಸಹಾಯದಿಂದ ಈ ಥರ ಒಳಗಡೆ ಹಣ್ಣನ್ನೆಲ್ಲ ತೆಕ್ಕೊಂಡ್ಬಿಟ್ಟು ನಾವು ಮಿಕ್ಸಿ ಜಾರಿಗೆ ಹಾಕೊಳ್ಬೇಕಾಗತ್ತೆ. ನೋಡಿ, ಈ ಥರ. ಏಕೆಂದರೆ ಸಿಪ್ಪೆ ಗಟ್ಟಿಯಾಗಿರೋದ್ರಿಂದ ನಾವು ಅದನ್ನ ಹೆಚ್ಚಲಿಕ್ಕಾಗೋದಿಲ್ಲ. ಹಾಗಾಗಿ ಈ ಥರ ಹಣ್ಣನ್ನು ಮಾತ್ರನೇ ಬಿಡಿಸ್ಕೋಬೇಕಾಗತ್ತೆ. ನೋಡಿ, ಹಣ್ಣನ್ನೆಲ್ಲ ಸ್ಪೂನ್ ಸಹಾಯದಿಂದ ಹಾಕೊಂಡಿದ್ದೀನಿ. ಅದಾದ ನಂತರ ಇಲ್ಲಿನೂ ಅಷ್ಟೇ ಸ್ವಲ್ಪ ನಿಮಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ಬೆಲ್ಲನ ಆ್ಯಡ್ ಮಾಡ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಬೆಲ್ಲ ಆ್ಯಡ್ ಮಾಡಿದ್ದೀನಿ. ಆ್ಯಡ್ ಮಾಡಿದ ನಂತರ ಇದನ್ನು ಕೂಡ ನಾನು ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ಇಲ್ಲಿನೂ ಕೂಡ ಗಮನಿಸಬೇಕಾಗಿರುವಂಥದ್ದು ವೀಕ್ಷಕರೇ, ನಾನು ಯಾವುದೇ ತರಹದ ನೀರನ್ನಾಗಲಿ ಹಾಲನ್ನಾಗಲಿ ಯೂಸ್ ಮಾಡಿಲ್ಲ.
ಕೇವಲ ಆ ಒಂದು ಪಲ್ಪ್ ಏನಿದೆಯಲ್ಲ ಹಣ್ಣಿಂದ ಪಲ್ಪು, ಆ ಪಲ್ಪಿಗೆನೇ ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು ನಾನಿವಾಗ ಗ್ರೈಂಡರ್ ಮಾ ಗ್ರೈಂಡ್ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ, ಇವಾಗಲೇ ಅದನ್ನು ಕೂಡ ಬೆಲ್ಲ ಎಲ್ಲ ಕರಗಾಗಿದೆ. ಈಗ ನೋಡಿ, ಇದಕ್ಕೆ ನಾನು ಒಂದೇ ಒಂದು ಐಸ್ ಕ್ಯೂಬ್ ಹಾಕಿದ್ದೀನಿ. ಹಾಕ್ಬಿಟ್ಟು ಇವಾಗ ಅದಕ್ಕೆ ನಾನು ಏನೀಗ ಮಾಡಿಟ್ಕೊಂಡಿದ್ದೀನಲ್ಲ ಈ ಒಂದು ಜ್ಯೂಸನ್ನ ಅದಕ್ಕೆ ಹಾಕ್ತಾ ಇದ್ದೀನಿ. ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿರುತ್ತೆ ವೀಕ್ಷಕರೇ. ಹಾಗೆ ತಿನ್ನೋದಕ್ಕಿಂತನೂ ಹಣ್ಣನ್ನ ಇದೊಂದು ಸ್ವಲ್ಪ ಗ ಬೆಲ್ಲ ಹಾಕ್ಬಿಟ್ಟು ರುಬ್ಬಿಟ್ಟು ತಿನ್ನಿ, ತುಂಬ ಅಂದರೆ ತುಂಬಾನೇ ಚೆನ್ನಾಗಿರುತ್ತೆ ವೀಕ್ಷಕರೇ. ನೋಡಿ, ಎರಡು ತರಹದ ಒಂದು ಜ್ಯೂಸ್ ಕೂಡ ರೆಡಿ ಆಯಿತು. ನೀವು ಕೂಡ ಒಂದ್ಸರಿ ಮನೆಯಲ್ಲಿ ಟ್ರೈ ಮಾಡಿ ವೀಕ್ಷಕರೇ. Thank you.